ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಅರ್ಜುನ್ ಭಾರ್ಗವಿಯನ್ನ ಮನೆ ಕರ್ಕೊಂಡು ಬಂದಿದ್ರೆ ಇಲ್ಲಿ ಬೃಂದ ಮತ್ತೆ ಸಂಧ್ಯಾಗೆ ಚಟ್ಟ ಕಟ್ಟೋಕೆ ಭಾರ್ಗವಿ ಸಿದ್ಧವಾಗ್ತಿದ್ದಾಳೆ. ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾಯ್ತು ಕಣ್ರಿ. ಇನ್ನೇನೇ ಇದ್ರೂ ಕೂಡ ಇಲ್ಲಿ ಭಾರ್ಗವಿ ಜಸ್ಟ್ ಮಾರಿ ಹಬ್ಬ ಮಾಡುವುದಷ್ಟೇ ಬಾಕಿ ಅಂತ ಹೇಳಿ ಅನ್ನಿಸ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿಯನ್ನ ಅಪ್ಪ ಮನೆ ಕರ್ಕೊಂಡು ಬಂದ್ಬಿಡ್ತಾರೆ ತಮ್ಮ ಮನೆಗೆ. ಇದರಿಂದಾಗಿ ನಿಜಕ್ಕೂ ಅರ್ಜುನ್ ಬೇಜಾರು ಮಾಡ್ಕೋತಾರೆ. ಭಾರ್ಗವಿಯನ್ನ ಬಿಟ್ಟು ಬೆರಲಾರದಷ್ಟು ಪ್ರೀತಿ ಮಾಡ್ತಿದ್ದಾರೆ ಅರ್ಜುನ್. ಆ ಒಂದು ಪ್ರೀತಿಗೆ ನಿಜಕ್ಕೂ ಕೂಡ ಒಂದು ಅಡ್ಡಿಯಾಗಿ ನಿಂತಿರುವುದ ತಂದೆ ರವೀಂದ್ರ ಭಟ್ಕಳ್ ಅವರು. ಅರ್ಜುನ್ ಕಂಡ್ರೆ ಆಗ್ತಾ ಇಲ್ಲ ರವೀಂದ್ರ ಭಟ್ಕಳ್ ಅವರಿಗೆ. ಅವತ್ತು ತನ್ನ ಮಗಳನ್ನ ಅಷ್ಟರ ಮಟ್ಟಿಗೆ ಬೈದಂತ ಅರ್ಜುನ್ ಮೇಲೆ ನಿಜಕ್ಕೂ ಇನ್ನೂ ಕೂಡ ಕೋಪ ಹಾಗೆ ಇದೆ. ಜಿಪಿ ಹಾಗೆ ಅರ್ಜುನ್ ಇಬ್ರು ಕೂಡ ಸೇರ್ಕೊಂಡಿದ್ದೆ ಬೇಕು ಅಂತಾನೆ ನನ್ನ ಮಗಳನ್ನ ಜೈಲಿಂದ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ, ಮನೆಯಲ್ಲಿ ಬೇರೆ ರೀತಿ ಟಾರ್ಚರ್ ಕೊಡಬೇಕು ಅನ್ಕೊಂಡಿದ್ದಾರೆ ಅಂತ ರವೀಂದ್ರ ಭಟ್ಕಳ್ ಭಾವಿಸ್ತಾರೆ. ಹಾಗಾಗಿ ಅರ್ಜುನ್ ಜೊತೆ ಭಾರ್ಗವಿಯನ್ನ ಕಳಿಸೋದಕ್ಕೆ ಒಪ್ಕೊಳ್ಳೋದಿಲ್ಲ. ಆದ್ರೆ ಇಡೀ ರಾತ್ರಿ ಅರ್ಜುನ್ ಭಾರ್ಗವಿಗೋಸ್ಕರ ಮನೆ ಮುಂದೆ ಕಾಯ್ತಾರೆ. ಮನೆ ಮುಂದೆ ಕಾದಂತ ಅರ್ಜುನ್ ಮೇಲೆ ರವೀಂದ್ರ ಭಟ್ಕಳ್ ಅವ್ರಿಗೆ ನಂಬಿಕೆ ಬರುತ್ತೆ. ಹೌದು, ನಾನು ಅನ್ಕೊಂಡಿದ್ದು ತಪ್ಪು ಅಂತ ಅವ್ರಿಗೆ ಅನ್ಸುತ್ತೆ. ಹಾಗಾಗಿ ಅರ್ಜುನ ಕಟ್ಕೊಂಡು ಒಳಗಡೆ ಬರ್ತಾರೆ. ಇಲ್ಲಿ ಅರ್ಜುನ ಗೊತ್ತಾಯ್ತಾ ಮಾವ, ನಾನು ಭಾರ್ಗವಿಯನ್ನ ಎಷ್ಟು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದಾಗ ಖಂಡಿತ ಅರ್ಥ ಆಯಿತು ಅಳಿಮಯ್ಯ, ಆದರೆ ನಿಮ್ಮ ಮನೆಗೆ ಕಳಿಸೋದಕ್ಕೆ ನನಗೆ ಭಯ ಇದೆ, ನನ್ನ ಮಗಳಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡಬೇಕು ಅಂತ ಹೇಳಿದಾಗ ಈ ಕಡೆ ಭಾರ್ಗವಿ, ಅಪ್ಪ ಯಾವುದೇ ಕಾರಣಕ್ಕೂ ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಂದು ಗೆರೆ ಕೂಡ ನನ್ನ ಮೇಲೆ ಬೀಳುವುದಿಲ್ಲ ಅಂತ ಹೇಳಿದಾಗ ಇಲ್ಲಿ ಗೆರೆ ಬೀಳೋಕು ನನ್ನನ್ನು ದಾಟಿ ಬರಬೇಕಲ್ವಾ ಅಂತ ಹೇಳಿ ಅರ್ಜುನ್ ಕೂಡ ಹೇಳ್ತಾರೆ. ನೋಡಿ ಮಾವ, ಯಾವುದೇ ರೀತಿಯಲ್ಲೂ ಕೂಡ ನೀವು ಭಯ ಪಟ್ಕೋಬೇಡಿ, ನಾನಿದ್ದೀನಿ, ಭಾರ್ಗವಿಯನ್ನ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ಹೇಗೂ ಬಂದಿದ್ದೀರ, ಒಂದು 2 ದಿನ ಇದ್ದು ಹೋಗಿ ಅಂತ ಅನ್ನಪೂರ್ಣ ಅವರು ಹೇಳಿದಾಗ, ಇಲ್ಲ ಅಮ್ಮ, ನಾನು ಜೈಲಿಂದ ಹೊರಗಡೆ ಬಂದಿದ್ದೀನಿ, ಮಾಡಬೇಕಾಗಿರೋದು ತುಂಬ ಇದೆ, ಕೇಸಿಗೆ ಸಂಬಂಧಪಟ್ಟಾಗೆ ಅದನ್ನೆಲ್ಲವನ್ನ ಕೂಡ ಮಾಡಬೇಕಾಗಿದೆ, ನಾನು ಹೋಗಲೇಬೇಕು ಅಂತ ಹೇಳ್ತಾರೆ. ನಂತರ ಇಲ್ಲಿ ಅರ್ಜುನ್ ಕೈ ಹಿಡಿದು ಭಾರ್ಗವಿಯನ್ನ ಕೊಟ್ಟಿದ್ದೆ ರವೀಂದ್ರ ಭಟ್ಕಳ್ ಅವರು, ನೋಡಪ್ಪ, ನಿನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಮಗಳನ್ನ ನಿಮ್ಮ ಮನೆಗೆ ಕಳಿಸ್ಕೊಡ್ತಾ ಇದ್ದೀನಿ, ನೀನೇ ನನ್ನ ಮಗಳಿಗೆ ಕಾವಲಾಗಿ ಇರಬೇಕು ಅಂದಾಗ ಏನು ಯೋಚನೆ ಮಾಡಬೇಡಿ ಮಾವ, ಖಂಡಿತವಾಗ್ಲೂ ಭಾರ್ಗವಿಗೆ ಏನೂ ಆಗದೆ ಇರೋ ಹಾಗೆ ಆಕೆ ಜೊತೆ ನಿಂತ್ಕೋತೀನಿ ನಾನು ಅಂತ ಹೇಳಿ ಅರ್ಜುನ್ ತನ್ನ ಹೆಂಡತಿಯನ್ನ ಕರ್ಕೊಂಡು ಭಾರ್ಗವಿಯನ್ನ ಕರ್ಕೊಂಡು ಮನೆಗೆ ಬರ್ತಿದ್ದಾರೆ. ಇತ್ತ ಕಡೆ ಚರಣ್ನ ಫೋನ್ ನೋಡ್ಬೇಕಿದ್ರೆ ಫೋನ್ ಕೊಡು ಚರಣ್, ಏನು ಯಾವಾಗಲೂ ಕೂಡ ಫೋನ್ನಲ್ಲೇ ಬಿಸಿ ಆಗಿರ್ತೀಯಲ್ಲ ಅಂತ ಹೇಳಿ ಬೃಂದ ಪ್ರಶ್ನೆ ಮಾಡ್ತಿದ್ದಾಗೇನೆ, ಯಾಕೆ ಯಾಕೆ ಕೊಡಬೇಕು ನಿನಗೆ ಹಾಗೆ ಹೀಗೆ ಅಂತ ಅವರಿಬ್ಬರ ನಡುವೆ ಒಂದಷ್ಟು ಮಾತುಕತೆಗಳು ನಡೆಯುತ್ತೆ. ಇದರ ನಡುವೆ ಅರ್ಜುನ್ ಮನೆಗೆ ಬರ್ತಾರೆ. ಹೋ, ವಕೀಲ್ ಸಾಹೇಬ್ ಮನೆಗೆ ಬಂದ, ಪರವಾಗಿಲ್ಲ, ಸದ್ಯ ಭಾರ್ಗವಿ ಮನೆಗೆ ಬರ್ಲಿಲ್ವಲ್ಲ ಅಂತ ಹೇಳಿ ಬೃಂದ ಅನ್ಕೊಳ್ಳೋಕು ಭಾರ್ಗವಿ ಹಿಂಬದಿಯಲ್ಲಿ ಬಂದಿದೆ. ಈ ಕಡೆ ಬೃಂದ ಶಾಕ್ ಆಗ್ತದಾಳೆ. ಈ ಕಡೆ ಚರಣ್, ಒಳ್ಳೆ ಕೆಲಸ ಮಾಡಿದ್ಯಾ ಅರ್ಜುನ್, ಖಂಡಿತ ನೀನು ಭಾರ್ಗವಿಯನ್ನ ಕರ್ಕೊಂಡು ಬರ್ತೀಯಾ ಅಂತ ಅನ್ಕೊಂಡಿರ್ಲಿಲ್ಲ, ಭಾರ್ಗವಿಯನ್ನ ಕರ್ಕೊಂಡು ಬಂದು ಒಳ್ಳೆ ಕೆಲಸ ಮಾಡ್ದೆ, ನಿಜಕ್ಕೂ ನಿಮ್ಮಿಬ್ಬರನ್ನ ನೋಡಿದೆ ತುಂಬಾನೇ ಖುಷಿ ಆಗತ್ತೆ. ಕೆಲವೊಂದು ಜನ ನಿಮ್ಮಿಬ್ಬರನ್ನ ದೂರ ಮಾಡಬೇಕು ಅಂತ ಪ್ರಯತ್ನ ಪಡ್ಬೋದು, ಆದ್ರೆ ಯಾವತ್ತಿದ್ರೂ ಕೂಡ ನೀವು ಜೊತೆಯಾಗಿ ಚೆನ್ನಾಗಿರ್ಬೇಕು ಅಂತ ನಾನು ಯಾವತ್ತಿಗೂ ಕೂಡ ಬಯಸ್ತೀನಿ. ಇದೇ ರೀತಿ ಭಾರ್ಗವಿಯ ಜೊತೆ ಯಾವತ್ತಿಗೂ ಕೂಡ ಜೊತೆಯಾಗಿ ನಿಂತರು ನಿನ್ನ ಬಗ್ಗೆ ನನಗೆ ತುಂಬಾನೇ ಖುಷಿ ಆಗ್ತದೆ ಅಂತ ಹೇಳಿ ಅಣ್ಣ ಚರಣ ಹೇಳ್ತಾರೆ. ನಂತರ ಏನಿದು ಬೃಂದ, ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ಯಾ? ಭಾರ್ಗವಿ ಮನೆಗೆ ಬಂದಿದ್ದಾಳೆ, ಭಾರ್ಗವಿಯನ್ನ ಮಾತಾಡಿ ಒಳ ಕಳಿಸ್ಬೇಕಲ್ವಾ ಅಂತ ಹೇಳಿದಾಗ ಈ ಕಡೆ ಬಾ ಭಾರ್ಗವಿ ಒಳಗಡೆ ಅಂತ ಹೇಳಿ ಬೃಂದ ಭಾರ್ಗವಿಯನ್ನ ಒಳಗಡೆ ಕರ್ಕೊಳ್ಳೋಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಇಲ್ಲಿ ವಂದನಾ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ಯಾಕೆ ಬಂದಿದ್ಯಾ ನೀನು? ನಿನ್ನನ್ನ ಈ ಮನೆಯಲ್ಲಿ ನೋಡೋದಕ್ಕೆ ನನಗಂತೂ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ, ಮೊದಲು ಈ ಮನೆಯಿಂದ ಹೋಗ್ತಾ ಇರು ಅಂತ ಹೇಳ್ತಾ ಇದ್ರೆ ಏನ್ ಮಾತಾಡ್ತಿದ್ಯಾ ನೀನು? ಒಳ್ಳೇದೇನೆ, ನನ್ನ ನೋಡೋಕೆ ಇಷ್ಟ ಇಲ್ಲ ಅಂದ್ರೆ ಯಾಕಿದ್ಯಾ, ಹೋಗ್ತಾ ಇರು ಈ ಮನೆಯಿಂದ ನೀನು. ನಾನು ಯಾಕೆ ಹೋಗ್ಬೇಕು? ಈ ಮನೆ ಸೊಸೆ ನಾನು, ಈ ಮನೆ ಅತಿಥಿಯಾಗಿ ಬಂದಿರೋ ನಿನಗೆ ಎಷ್ಟು ಇರ್ಬೇಕಾದ್ರೆ ಈ ಮನೆ ಸೊಸೆ ಆಗಿರೋ ನನಗೆಷ್ಟು ಇರಬೇಡ ಅಂತ ಭಾರ್ಗವಿ ಟಕ್ಕರ್ ಕೊಡ್ತಾರೆ. ಇತ್ತ ಕಡೆ ವಂದನ, ನೋಡಿದ್ಯಾ ಅರ್ಜುನ್, ನೀನು ಈ ಕ್ರಿಮಿನಲ್ ಬಿಡ್ಸ್ಕೊಂಡ್ ಬರೋಕೆ ಇಷ್ಟೆಲ್ಲ ಟ್ರೈ ಮಾಡಿದ್ಯಾ? ಅಂಕಲ್ ಎಷ್ಟು ದಿನ ಹೇಳಿದ್ರು ನನ್ನ ಲೆಗೆಸಿಯನ್ನ ಕಾಪಾಡು ನೀನು ಅಂತ, ಅವತ್ತೆಲ್ಲ ನೀನು ಸುಮ್ಮನಿದ್ದು ಇವತ್ತು ಈ ಕ್ರಿಮಿನಲ್ಗೋಸ್ಕರ ಲಾಯರ್ ಆಗಿ ಅಂಕಲ್ ಮುಂದೆನೆ ನಿಂತ್ಕೊಂಡ್ಯಾ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ರೆ ಏನ್ ಮಾತಾಡ್ತಿದ್ಯಾ ನೀನು? ನನಗೆ ಅವಾಗ ಅವಶ್ಯಕತೆ ಇರಲಿಲ್ಲ, ಆದ್ರೆ ಈಗ ಅವಶ್ಯಕತೆ ಪರಿಸ್ಥಿತಿ ಎರಡೂ ಕೂಡ ಬಂದಿತ್ತು, ಅದಕ್ಕೋಸ್ಕರ ನಾನು ಲಾಯರ್ ಆಗಿ ಹೋಗ್ಬೇಕಾಯ್ತು. ಇವತ್ತು ನನ್ನ ಹೆಂಡತಿನ ಬಿಡಿಸ್ಕೊಂಡು ಬಂದಿದ್ದೇನೆ, ಜೊತೆಗೆ ನೀನೇನು ಇಷ್ಟೆಲ್ಲ ಮಾತಾಡ್ತಿದ್ಯಾ? ನನ್ನ ಹೆಂಡತಿಗೆ ಈ ಮನೇಲಿ ಇದ್ದ ಒಂದು ಅಧಿಕಾರ ಇದೆ, ಈ ಮನೆ ಸೊಸೆ ಆಕೆ ನನ್ನ ಹೆಂಡತಿ ಅನ್ನೋದನ್ನ ಮರಿಬೇಡ ಅಂತ ಹೇಳಿ ಟಕ್ಕರ್ ಕೊಟ್ಟು ಅರ್ಜುನ್ ಭಾರ್ಗವಿಯನ್ನ ಒಳಗಡೆ ಕರ್ಕೊಂಡು ಹೋಗ್ತಾರೆ. ತದನಂತರ ಇಲ್ಲಿ ಸಂಧ್ಯಾ ಅಡ್ಗೆ ಮನೆಯಲ್ಲಿದ್ದಾಳೆ. ಸಂಧ್ಯಾ ಅಡ್ಗೆ ಮನೆಯಲ್ಲಿ ಇರ್ಬೇಕಿದ್ರೆ ಅಲ್ಲಿಗೆ ಭಾರ್ಗವಿ ಬರ್ತಾಳೆ. ಭಾರ್ಗವಿ ಬಂದಿದ್ದೆ ಸಂಧ್ಯಾನೇ ಅಬ್ಸರ್ವ್ ಮಾಡ್ತಿದ್ದಾಳೆ. Because Bhargavi ಗೆ ತುಂಬ ಚೆನ್ನಾಗಿ ಗೊತ್ತು ಸಂಧ್ಯಾ ಏನು, ಆಕೆಯ ಒಂದು ನೇಚರ್ ಏನು, ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಗೊತ್ತದ. ಆದರೆ ಇಲ್ಲಿ ಬಂದಿರತಕ್ಕಂಥ ರಮ್ಯಾ ಖಂಡಿತವಾಗ್ಲೂ ಸಂಧ್ಯಾ ಒಂದು ಸಣ್ಣ ಪ್ರಮಾಣದಲ್ಲೂ ಕೂಡ ಹೋಲೋಕೆ ಸಾಧ್ಯ ಇಲ್ಲ. ಜೊತೆಗೆ ಸಂಧ್ಯಾ ಬಲಗೈ ಆಗಿದ್ಲು, ಆದರೆ ಇಲ್ಲಿ ಬಂದಿರತಕ್ಕಂತಹ ರಮ್ಯಾ ಎಡಗೈ ಆಗಿದ್ದಾಳೆ. ಹಾಗಾಗಿ ಅದನ್ನ ತುಂಬಾನೇ ಅಬ್ಸರ್ವ್ ಮಾಡ್ತಿದ್ದಾಳೆ ಭಾರ್ಗವಿ. ಏನಪ್ಪಾ ಆಯ್ತು, ನಮ್ಮ ಸಂಧ್ಯಾ ಬಲಗೈ ಅಲ್ವಾ, ಆದ್ರೆ ಈಕೆ ಎಡಗೈ ಆಗಿದ್ದಾಳೆ ಅಂತ ಅನ್ಕೊಂಡಿದ್ದೆ. ಸಂಧ್ಯಾ ಅಂತ ಕರೆದಾಗ ಆಕೆ ತಿರುಗೂ ನೋಡೋದಿಲ್ಲ, ಕಾಫಿ ಕುಡಿತಾನೆ ಇರ್ತಾಳೆ. ಮತ್ತೊಂದ್ಸತಿ ಸಂಧ್ಯಾ ಅಂತ ಹೇಳಿ ಭಾರ್ಗವಿ ಕರೆದಾಗ ಈ ಕಡೆ ಅಯ್ಯೋ ಸಂಧ್ಯಾ ಅಲ್ವಾ, ನನ್ನ ಅಲ್ವಾ ಅಂತ ಅನ್ಕೊಂಡಿದ್ಗೆ ತೆಗ್ಗಿದೆ ಅಕ್ಕ ಅಂತ ಹೇಳಿ ಏನ್ ಡ್ರಮ್ಯಾಟಿಕ್ ಆಗಿ ಡ್ರಾಮಾ ಮಾಡ್ಕೊಂಡು ಬರ್ತಾಳೆ. ಹೇಗಿದ್ಯಾ ಸಂಧ್ಯಾ, ನಾನು ನಿನ್ನನ್ನು ಮಾತಾಡ್ಸೋಕೆ ಆಗ್ಲಿಲ್ಲ, ಯಾಕೆ ಮೊದಲೆಲ್ಲ ಎಷ್ಟು ಚೆಂದ ಮಾತಾಡ್ತಿದ್ದೆ, ಯಾಕೆ ನನ್ನ ಜೊತೆ ಮಾತಾಡ್ತಿಲ್ಲ ಅಂತ ಎಲ್ಲ ತುಂಬಾನೇ ಪೂಸಿ ಮಾಡಿ ಮಾತಾಡಿಸ್ತಿದ್ದಾರೆ ಈ ಕಡೆ ಭಾರ್ಗವಿ. ತದನಂತರ ಅಪ್ಪ ಅಮ್ಮ ಎಲ್ಲ ಹೇಗಿದ್ದಾರೆ, ಚೆನ್ನಾಗಿದ್ದಾರಾ, ನೀನು ಹೇಗಿದ್ಯಾ ಅಂತೆಲ್ಲ ಕೇಳಿದಾಗ ಹಾಂ ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾರಕ್ಕ ಅಂತ ಹೇಳಿ ತುಂಬ ಚೆನ್ನಾಗಿ ಡ್ರಾಮಾ ಮಾಡ್ತಾಳೆ ರಮ್ಯಾ. ತದನಂತರ ಹೌದಾ, ಅಪ್ಪ ಸತ್ತು ತುಂಬ ವರ್ಷಗಳಾಯ್ತಲ್ವ, ಕಾಯಿಲೆ ಬಂದು ಸತ್ತು ಹೋದ್ರಲ್ವ, ನಿನ್ಗಮ್ಮ ಮಾತ್ರ ಅಲ್ವಾ ಇರುವುದು ಈಗ ಅಂತ ಹೇಳಿ ಭಾರ್ಗವಿ ಕೇಳಿದ ತಕ್ಷಣ ಈ ಕಡೆ ಗಾಬರಿ ಆಗ್ಬಿಡ್ತಾಳೆ. ಸಿಕ್ಬಿದ್ದೆ ಅಂತ ಅನ್ಕೊಂಡಿದ್ದೆ, ಅಯ್ಯೋ ಅಕ್ಕ ನನ್ಗೆ ಯಾವುದು ಕೂಡ ಸರಿಯಾಗಿ ನೆನಪಾಗ್ತಿಲ್ಲ ಅಕ್ಕ ಅಂತ ಹೇಳಿದ್ದೆ. ಅಲ್ಲಿಂದ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಾಳೆ. ಈ ಕಡೆ ನಿಂತ್ಕೂ ಸಂಧ್ಯಾ ಅಂತ ಹೇಳಿದ್ರು ಭಾರ್ಗವಿ. ಈ ಕಡೆ ರಮ್ಯಾ ನಿಂತ್ಕೊಳ್ದೆ ಹೋಗ್ತಿದ್ರೆ ಅಲ್ಲಿಗೆ ಬೃಂದ ಎಂಟ್ರಿ ಕೊಡ್ತಾಳೆ. ಏನಿದು ಭಾರ್ಗವಿ, ಅವಳಿಗೆ ಯಾಕೆ ಟಾರ್ಚರ್ ಕೊಡ್ತಿದ್ಯಾ ನೀನು, ಸುಮ್ಮನೆ ಇರೋಕ್ಕಾಗಲ್ವಾ ನಿನಗೆ ಅಂತ ಹೇಳ್ತಿದ್ರೆ ಯಾವತ್ತಿಂದ ಬಂತಪ್ಪ ನಿನ್ಗೆ ಇಷ್ಟೆಲ್ಲ ಕಾಳಜಿ ಅವಳ ಮೇಲೆ, ಅವಳ ಅಕ್ಕ ನಾನು ಅವಳ ಜೊತೆ ಮಾತಾಡ್ತೀನಿ ಅಂತ ಭಾರ್ಗವಿ ಹೇಳಿದಾಗ ಈ ಕಡೆ ಬೃಂದ ಏನ್ ಮಾತಾಡ್ತಿದ್ಯಾ ನೀನು, ಸುಮ್ಮನೆ ನಿನ್ ಪಾಡಿಗೆ ನೀನಿದ್ರೆ ಒಳ್ಳೇದು, ಅವಳ ಪಾಡಿಗೆ ಅವಳನ್ನ ಇರೋದನ್ನ ಬಿಟ್ಟು ಅಂತ ಹೇಳಿ ಬೃಂದ ಹೇಳಿದಾಗ ಸರಿಯಾಗಿ ಹೇಳಿದ್ರಿ ಅಕ್ಕ, ಹೀಗೇನೆ ಅಕ್ಕ ಅಂತ ಹೇಳಿ ಪಕ್ಕಂತ ಹೇಳಿ ತನ್ನ ರಮ್ಯಾ ನೇಚರಲ್ಲಿ ಮಾತಾಡ್ಬಿಡ್ತಾಳೆ. ಅದನ್ನ ನೋಡಿದೆ ಭಾರ್ಗವಿಗೆ ಶಾಕ್ ಆಗುತ್ತೆ. ತದನಂತರ ಹೀಗೆ ಅಕ್ಕ, ಮೊದಲೆಲ್ಲ ಈ ಭಾರ್ಗವಿ ಅಕ್ಕ ಹೀಗೆ ಹೆದರಿಸ್ತಾ ಇದ್ರು, ನಂಗಾಗ ಧೈರ್ಯನೇ ಇರಲಿಲ್ಲ ಮಾತಾಡೋದಕ್ಕೆ, ಆದರೆ ನಿಮ್ಮನ್ನ ನೋಡಿ ನನಗೆ ಧೈರ್ಯ ಬಂತು ಅಂತ ತುಂಬ ಚೆಂದಾಗಿ ಅದನ್ನು ಕೂಡ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತಾಳೆ ಡೂಪ್ಲಿಕೇಟ್ ಸಂಧ್ಯಾ. ತದನಂತರ ಇಲ್ಲಿ ಬೃಂದ ಮತ್ತೆ ಭಾರ್ಗವಿಯ ನಡುವೆ ದೊಡ್ಡ ಜಿದ್ದಾಜಿದ್ದಿನೇ ನಡೆಯುತ್ತೆ. ನೋಡ್ತಾ ಇರು ಭಾರ್ಗವಿ, ಜೈಲಿಂದ ಹೊರಗಡೆ ಬಂದಿದ್ದೀನಿ ಅಂತ ತುಂಬ ಖುಷಿ ಪಡ್ಬೇಡ, ಖಂಡಿತವಾಗ್ಲೂ ನಿನ್ನನ್ನು ಮತ್ತೆ ಜೈಲಿಗೆ ಕಳ್ಸೋದು ಹೇಗೆ ಅಂತ ಗೊತ್ತು, ಖಂಡಿತ ನೀನು ಮತ್ತೆ ಜೈಲಿಗೆ ಹೋಗೇ ಹೋಗ್ತೀಯ ಅಂತ ಹೇಳ್ತಿದ್ರೆ ಹೌದಾ ಗೊತ್ತಾಗತ್ತೆ, ನಿನ್ನ ಆಟಕ್ಕೆ ಫುಲ್ ಸ್ಟಾಪ್ ಖಂಡಿತವಾಗ್ಲೂ ನಾನು ಇಟ್ಟೇ ಇಡ್ತೀನಿ ಅಂತ ಹೇಳಿ ಇಲ್ಲಿ ಭಾರ್ಗವಿ ಕೂಡ ಚಾಲೆಂಜನ್ನ ಮಾಡ್ತಾರೆ. ಈ ಕಡೆ ನಿಜಕ್ಕೂ ಕೂಡ ಬೃಂದಾಗೆ ಭಯ ಶುರುವಾಗಿದೆ. ಜೊತೆಗೆ ಇಲ್ಲಿ ಬೃಂದ ನನ್ನದೇ ಈ ಮನೆಯಲ್ಲಿ ಅಧಿಕಾರ, ನಾನೇ ಈ ಮನೆ ಸೊಸೆ ಹಾಗೆ ಹೀಗೆ ಅಂದಾಗ ನನಗೆ ಈ ಮನೆ ಅಧಿಕಾರ ಏನೂ ಕೂಡ ಬೇಡ, ನಾನು ಅರ್ಜುನ್ ಮನೆಯಲ್ಲಿದ್ದೀನಿ, ಅರ್ಜುನ್ ಹೆಂಡತಿ ಆಗಿದ್ದೀನಿ, ಈ ಮನೆಯಲ್ಲಿರುವುದು ನನ್ನ ಹಕ್ಕು, ಅಧಿಕಾರ ಅದು ಇದು ನನಗೇನೂ ಕೂಡ ಆಸೆ ಇಲ್ಲ. ಪಾಪ ಅಧಿಕಾರ ಅದು ಇದು ಅಂತ ಹೇಳ್ತಾ ಇದೆಯಲ್ಲ, ನಿನ್ನ ಒಂದು ಬಂಡವಾಳ ಆಚೆ ಬಂತು ಅಂದರೆ ಖಂಡಿತವಾಗ್ಲೂ ಅಧಿಕಾರ ಅಲ್ಲ, ಈ ಮನೇಲಿ ಇರೋಕ್ಕೂ ಕೂಡ ನಿನಗೆ ಒಂದು ಚಿಕ್ಕ ಜಾಗ ಕೂಡ ಸಿಗುವುದಿಲ್ಲ ಅಂತ ಹೇಳಿ ಭಾರ್ಗವಿ ಟಕ್ಕರ್ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ತದನಂತರ ಇಲ್ಲಿ ರವೀಂದ್ರ ಭಟ್ಕಳ್ ಅವರು ಅರ್ಜುನ್ ಬಗ್ಗೆ ಮಾತನಾಡ್ತಾರೆ. ಖಂಡಿತ ತುಂಬ ಒಳ್ಳೆ ಹುಡುಗ ಅರ್ಜುನ್, ಅವ್ನು ಬೆಳಿಗ್ಗೆ ತನಕ ಇರ್ತಾನೆ ಅನ್ಕೊಂಡಿರ್ಲಿಲ್ಲ, ಅಪ್ಪನ ಥರ ಅಲ್ಲ ಮಗ. ಆದರೆ ಯಾಕೆ ಅವರಿಬ್ಬರ ನಡುವೆ ಅಷ್ಟು ಪ್ರೀತಿ ಇದ್ರು ಬಿರುಕು ಬಂತು ಅಂದಾಗ ಅಲ್ಲಿ ಇದ್ದಂಥ ಅತ್ತೆಯ ಮನೇಲಿ ಯಾರಿದ್ದಾರೆ, ಬೃಂದ ಅಲ್ವಾ, ಬೃಂದ ಆಡಿರೋ ಆಟಕ್ಕೆ ಇಷ್ಟೆಲ್ಲ ಆಗಿದೆ, ದೂರದಲ್ಲಿದ್ದಾಗಲೇ ಬಿಡ್ತಿರ್ಲಿಲ್ಲ, ಇನ್ನು ಹತ್ರದಲ್ಲಿದ್ದಾಗ ಭಾರ್ಗವಿಯನ್ನ ಬದುಕೋದಕ್ಕೆ ಬಿಡ್ತಾಳೆ ನೆಮ್ಮದಿಯಾಗಿ ಅಂತ ಹೇಳಿದಾಗ ಅದು ಸರಿನೇ ಅಂತಾರೆ ರವೀಂದ್ರ ಭಟ್ಕಳ್ ಮತ್ತು ಅವ್ರ ಹೆಂಡತಿ ಅನ್ನಪೂರ್ಣ ಇಬ್ರು ಕೂಡ ಹೇಳ್ತಾರೆ. ಈ ಕಡೆ ಅರ್ಜುನ ಮಾವ ಶ್ರೀಮಂತ್ ಅವರು ಬಂದಿದ್ದೆ, ತುಂಬ ಖುಷಿ ಆಗ್ತದೆ ನನ್ನ ಮಗಳನ್ನ ಕರ್ಕೊಂಡು ಬಂದಿದ್ದು, ಈಗ ನೋಡ್ತಿರೋ ಅರ್ಜುನೇ ಬೇರೆ, ಕೊನೆಗೂ JP Patil ಭಾವನ ಸೋಲ್ಸಿದ್ದು ನೀನು ಮತ್ತೆ ಭಾರ್ಗವಿ ನನ್ನ ಮಗಳು ಮಾತ್ರ ಅಂತಾರೆ ಹೇಳ್ತಿದ್ದಾರೆ. ತದನಂತರ ಇತ್ತ ಕಡೆ ಅರ್ಜುನ್ ಮತ್ತೆ ಭಾರ್ಗವಿ ಇಬ್ರು ಕೂಡ ಸೇರ್ಕೊಂಡಿದ್ದೆ ಸಂಧ್ಯಾನ ಕೆಟ್ಟಾಗೆ ಬೀಳ್ಸೋಕೆ ಎಲ್ಲ ರೀತಿ ಪ್ಲಾನನ್ನ ಸಿದ್ಧತೆ ಮಾಡ್ಕೋತಿದ್ದಾರೆ. ಅದರ ಒಂದು ಭಾಗವಾಗಿ ಇಲ್ಲಿ ಭಾರ್ಗವಿ ಬಂದಿದ್ದೆ ಸಂಧ್ಯಾನ ಪ್ರಶ್ನೆ ಮಾಡ್ತಾರೆ. ಸಂಧ್ಯಾನ ಪ್ರಶ್ನೆ ಮಾಡ್ತಿದ್ದಾಗನೇ ಈ ಕಡೆ ಸಂಧ್ಯಾ ಸಿಕ್ ಬೀಳ್ತಿದ್ದಾಳೆ. ಯಾಕಂದ್ರೆ ಇಲ್ಲಿ ಸಂಧ್ಯಾನ ನಿನ್ಗೆ ಅವತ್ತು ಹೊಡೆದಿದ್ ಯಾರು ಅಂತ ಕೇಳಿದಾಗ ರೌಡಿಗಳು ಅಂತಾರೆ. ಜೊತೆಗೆ ಇದು ಯಾರ ಮನೆ ಅಂದಾಗ JP Patil ಅಂತಾರೆ. ನಿನ್ನ ಅಕ್ಕ ಯಾರು ಅಂದಾಗ ಬೃಂದ ಅಂತ ಹೇಳ್ತಾಳೆ. ಜೊತೆಗೆ ಇಲ್ಲಿ ಭಾರ್ಗವಿ ಹಾಗಿದ್ರೆ ನಿನ್ನ ಹೆಸರೇನು ಅಂದ ತಕ್ಷಣ ಸಂಧ್ಯಾ ಅನ್ನೋದು ಬಿಟ್ಟು ರಮ್ಯಾ ಅಂತ ಹೇಳ್ಬಿಡ್ತಾಳೆ. ಕೊನೆಗೂ ಕೂಡ ಡೂಪ್ಲಿಕೇಟ್ ಸಂಧ್ಯಾ ಭಾರ್ಗವಿ ಕೈಗೆ ಸಿಕ್ಬಿದ್ದಿದ್ದಾಯ್ತು. ಇದರ ಜೊತೆಗೆ ಇದರ ಹಿಂದೆ ಇರ್ತಕ್ಕಂಥದ್ದು ಬೃಂದ ಅಂತ ಗೊತ್ತಾದ್ರೆ ಖಂಡಿತವಾಗ್ಲೂ ಬೆಂಡತ್ತಿ ಬೆವರಿಳಿಸಿ ಮನೆಯಿಂದನೇ ಹೊರಗಡೆ ದಬ್ತಾಳ ಭಾರ್ಗವಿ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.